ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮ ಮೇ ಪರತೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರು ಶ್ರೀ ಪಾದಪಂಕಜೇ. ನಿನ್ನೆ ದಿವಸ ಮಂಗಳಾಷ್ಟಕದ ಒಂದನೇ ಪದ್ಯವನ್ನ ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀವಿ. ಭಗವಂತನ ಸರ್ವೋತ್ತಮತ್ವವನ್ನ ಮೊದಲನೇ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಇನ್ನು ಎರಡನೇ ಶ್ಲೋಕದಲ್ಲಿ ಎಲ್ಲ ದೇವತೆಗಳನ್ನ ಬೆಳಗ್ಗೆ ಎದ್ದು ಕೂಡಲೇ ಸ್ಮರಣೆ ಮಾಡಬೇಕು. ಸ್ಮರಣೆ ಮಾಡಬೇಕಾದರೆ ಅವರ ಒಂದು ಗುಣ, ಅವರ ಲಕ್ಷಣ, ಅವರ ತಾರತಮ್ಯ, ಅವರ ಅತ್ಯದ್ಭುತವಾದ ಶಕ್ತಿ ಸಾಮರ್ಥ್ಯವನ್ನು ನೆನಪಿಟ್ಟುಕೊಂಡು ಭಗವಂತನ ವಿಶೇಷ ಸನ್ನಿಧಾನ ಅವರಲ್ಲಿದೆ ಅಂತ ಚಿಂತನೆ ಮಾಡಬೇಕು ಅಂತ ಹೇಳಿ ಎರಡನೇ ಶ್ಲೋಕದಲ್ಲಿ ತಿಳಿಸ್ತಾರೆ. ಲಕ್ಷ್ಮೀದೇವಿ ಭಗವಂತ ಎರಡನ್ನೂ ಅವರಿಬ್ಬರನ್ನೂ ಸ್ತೋತ್ರ ಮಾಡಿದ ನಂತರ ಎಲ್ಲ ದೇವತೆಗಳನ್ನು ಸ್ತೋತ್ರ ಮಾಡ್ತಾರೆ. ಜೀವೋತ್ತಮರಾಗಿರುವಂತಹ ವಾಯುದೇವರು, ಬ್ರಹ್ಮದೇವರು ಅಲ್ಲಿಂದ ಪ್ರಾರಂಭ ಮಾಡಿಕೊಂಡು ಎಲ್ಲ ದೇವತೆಗಳನ್ನು ಒಂದೇ ಶ್ಲೋಕದಲ್ಲಿ ತಗೊಂಡ್ಬರ್ತಾರೆ. ಬಹಳ ಸುಂದರವಾಗಿರುವಂತಹ ಮಂಗಳಾಷ್ಟಕ. ಬ್ರಹ್ಮವಾಯು ಗಿರೀಶ ಶೇಷ ಗರುಡ ದೇವೇಂದ್ರ ಕಾಮೋ ಗುರೂರ್ ಚಂದ್ರಾರ್ಕೌ ವರುಣಾನಲೌ ಮನುಯಮೋ ವಿತ್ತೇಶ ವಿಘ್ನೇಶ್ವರೋ ನಾಸತ್ಯೋ ನಿರ್ರತಿ ಮರತ್ಗಣಯುತಾಃ ಪರ್ಜನ್ಯ ಮಿತ್ರಾದಯಃ ಸ್ವಸ್ತ್ರೀಕಾಸುರ ಪುಂಗವಾಃ ಪ್ರತಿದಿನಂ ಕುರುವಂತು ನೋ ಮಂಗಲಂ. ಬಹಳ ಸುಂದರವಾಗಿ ತಿಳಿಸ್ತಾರೆ. ಬ್ರಹ್ಮ, ವಾಯು, ಗಿರೀಶ, ಶೇಷ, ಗರುಡಾಹ ಎಲ್ಲ ದೇವತೆಗಳು ಬಂದ್ರು. ಇಂಥ ದೇವತೆ ಬಂದಿಲ್ಲ ಅನ್ನೋಂಗಿಲ್ಲ, ಎಲ್ಲರನ್ನೂ ಹೇಳ್ತಾರೆ. ಮೊದಲನೇದಾಗಿ ಬ್ರಹ್ಮದೇವರ ಬಗ್ಗೆ ಮತ್ತು ವಾಯುದೇವರ ಬಗ್ಗೆ ಹೇಳ್ತಾರೆ. ಬ್ರಹ್ಮ ಮತ್ತು ವಾಯುದೇವರೇನಿದ್ದಾರಲ್ಲ, ಅವರು ಭಗವಂತನ ವಿಶೇಷ ಸನ್ನಿಧಾನ ಪಾತ್ರರು, ಜೀವೋತ್ತಮರು ಅಂತ ಅವರನ್ನ ಕರೀತಾರೆ. ವಾಯುದೇವರೇ, ಈಗಿರುವಂತಹ ವಾಯುದೇವರೇ ಮುಂದೆ ಬ್ರಹ್ಮದೇವರಾಗುವಂಥವ್ರು.
ಯಾವಾಗ ಬ್ರಹ್ಮದೇವರು ಮುಕ್ತರಾಗಿ ಹೋಗ್ತಾರೋ, ಈಗಿರೋ ಬ್ರಹ್ಮದೇವರು ಆ ಜಾಗಕ್ಕೆ ಈಗಿರುವಂತಹ ವಾಯುದೇವರೇ ಬರುವಂಥದ್ದು. ಭಗವಂತ ಅವರಲ್ಲಿ ನಿಂತು ಬ್ರಹ್ಮದೇವರಲ್ಲಿ ಇಡೀ ಸೃಷ್ಟಿ ಕಾರ್ಯವನ್ನ ಮಾಡಿಸ್ತಾನೆ. ಇದೇ ಬ್ರಹ್ಮದೇವರು ಮತ್ತು ವಾಯುದೇವರಿಗೆ ಸರಸ್ವತಿ ಮತ್ತು ಭಾರತಿ ಅನ್ನುವಂತಹ ಪತ್ನಿಯರಿದ್ದಾರೆ, ಗುರುಪತ್ನಿಯರು. ಆಚಾರ್ಯ ಪವನೋಸ್ಮಾಕಂ ಆಚಾರ್ಯಾಣಿ ಚ ಭಾರತಿ, ವಾದಿರಾಜ ಸ್ವಾಮಿಗಳ ಮಾತಿದು. ನಮ್ಮ ಗುರುಗಳು ವಾಯುದೇವರಾದರೆ ಗುರುಪತ್ನಿ ಭಾರತೀದೇವಿ. ಬ್ರಹ್ಮ ಅನ್ನೋ ಶಬ್ದಕ್ಕೆ ಗುಣಪೂರ್ಣ ಅಂತ ಅರ್ಥ ಇದೆ. ಬೃಹಂತೋ ಹಿ ಅಸ್ಮಿನ್ ಗುಣಃ. ಭಗವಂತ ಮೂಲತಃ ಬ್ರಹ್ಮ ಶಬ್ದ ವಾಚ್ಯ. ಎಲ್ಲ ಶಬ್ದಗಳು ಭಗವಂತನನ್ನೇ ಹೇಳ್ತಾ ಇದ್ದಾವೆ. ಮತ್ತಿವರನ್ನ ಯಾಕೆ ಬ್ರಹ್ಮ ಅಂತ ಕರೀತಾರೆ ಅಂತ ಕೇಳಿದರೆ, ಸರ್ವೋತ್ತಮನಾಗಿರುವಂತಹ ಭಗವಂತನಲ್ಲಿ ಅವನ ಗುಣಗಳಲ್ಲಿ ಯಾವಾಗಲೂ ತಮ್ಮ ಮನಸ್ಸನ್ನ ಇಟ್ಟಂಥವ್ರು. ಯೇ ಯೇ ಗುಣಾನಾಮ ಜಗತ್ಪ್ರಸಿದ್ಧ ಯಂತೇಷು ತೇಷು ಸ್ಮ ನಿದರ್ಶಯಂತಿ. ಅಂತಹ ಮೇರು ವ್ಯಕ್ತಿತ್ವ ಬ್ರಹ್ಮದೇವರು. ಸುಮಧ್ವಜಕಾರರು ಅದನ್ನ ವರ್ಣನೆ ಮಾಡಿ ಹೇಳ್ತಾರೆ. ಅಂದ್ರೆ ಭಗವಂತ ಬಿಂಬನಾದರೆ ಅವನ ಸಾಕ್ಷಾತ್ ಪ್ರತಿಬಿಂಬ ಅದು ಬ್ರಹ್ಮದೇವರು, ವಾಯುದೇವರು. ಬ್ರಹ್ಮ ಅನ್ನೋ ಶಬ್ದ ಸಾಕ್ಷಾತ್ ಭಗವಂತನಿಗೆ ಹೇಳಿದ್ರು ಸಾಮಾನ್ಯವಾಗಿ ನೋಡಿ ಲೋಕದಲ್ಲಿ ನಾವು ಕಾಣ್ತೀವಿ, ಅಜ್ಜ ಮುತ್ತಜ್ಜ ಅವರ ಹೆಸರನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೆಸರನ್ನ ಇಡ್ತಾರೆ ಲೋಕದಲ್ಲಿ. ಹಾಗೆ ಭಗವಂತ ಯಾವ ಹೆಸರಿಡಬೇಕು? ಎಲ್ಲ ತಂದೆ ರೂಪಗಳು. ಭಗವಂತ ತನ್ನ ಹೆಸರನ್ನೇ ಇಟ್ಟಿದ್ದಾನೆ. ಅಂದ್ರೆ ಎಲ್ಲಾ ಶಬ್ದಗಳು ಎಲ್ಲಾ ಅಕ್ಷರಗಳು ಭಗವಂತನನ್ನ ಹೇಳ್ತಾವೆ. ರುಜುಗಣ ಅಂತ ಇದೆ. ಆ ರುಜುಗಣದಲ್ಲಿ ಪ್ರಧಾನರಾಗಿರುವಂಥವರು ಬ್ರಹ್ಮದೇವರು. ವಾಯುದೇವರ ನಂತರ ಪ್ರಧಾನರಾಗಿರುವಂಥವರು ಮುಖ್ಯವಾದ ಸ್ಥಾನ ಬ್ರಹ್ಮದೇವರದು. ಹಾಗಾಗಿ ಭಗವಂತ ತಾನೇ ಒಂದು ರೂಪದಿಂದ, ಬ್ರಹ್ಮರೂಪದಿಂದ ಇದ್ದು ಬ್ರಹ್ಮದೇವರಲ್ಲಿ ಎಲ್ಲ ಸೃಷ್ಟಿ ಕಾರ್ಯವನ್ನ ಮಾಡಿಸ್ತಾನೆ. ಇದು ಬ್ರಹ್ಮದೇವರ ಒಂದು ವ್ಯಕ್ತಿತ್ವ. ಕಮಲಭೂಹು, ತನ್ನ ನಾಭಿಕಮಲದಿಂದ ಆ ಬ್ರಹ್ಮದೇವನ ಸೃಷ್ಟಿ ಮಾಡಿದ್ದಾನೆ. ಅವರಿಗೆ ಮೊದಲು ನಮಸ್ಕಾರ. ಬೆಳಗ್ಗೆ ಎದ್ದು ಕೂಡಲೇ ಅವರನ್ನು ಸ್ಮರಣೆ ಮಾಡಬೇಕು. ಬ್ರಹ್ಮ ವಾಯು ಎರಡನೇದಾಗಿ, ಸಂಕರ್ಷಣ ರೂಪಿ ಭಗವಂತ, ಜಯ ಅನ್ನುವಂತಹ ಲಕ್ಷ್ಮೀದೇವಿ ರೂಪ. ಅಲ್ಲಿ ಸೂತ್ರ ಅನ್ನುವಂತಹ ಹೆಸರಿನಿಂದ ಅವತಾರ ಮಾಡಿರುವಂಥವರು ವಾಯುದೇವರು. ಅದನ್ನಿಲ್ಲಿ ಹೇಳ್ತಾರೆ. ಅಂದ್ರೆ ಆ ವಾಯುದೇವರ ಒಂದು ವೈಶಿಷ್ಟ್ಯತೆ.
ಇದರ ನಂತರ ಭಾರತೀ ದೇವಿಯಲ್ಲಿ ಗರುಡ, ಶೇಷ, ರುದ್ರ ಮತ್ತು ಇಂದ್ರರನ್ನ ಪುತ್ರರನ್ನಾಗಿ ಪಡೆದಿದ್ದಾರೆ. ಇವರೆಲ್ಲರೂ ಮಾಡುವಂತಹ ಅತ್ಯದ್ಭುತವಾದ ಕಾರ್ಯ ವಾಯುದೇವರು ಮಾಡುವಂಥದ್ದು. 21,000 5100 ಅಪ್ರತಿಮ ಹಂಸ ಮಂತರ. 21,600 ಹಂಸ ಮಂತ್ರವನ್ನ ನಿತ್ಯದಲ್ಲಿ ನಮ್ಮಲ್ಲಿ ಕೂತು ಜಪ ಮಾಡಿ ನಮ್ಮನ್ನ ಬದುಕಿಸಿದ್ದಾರೆ. ಅಷ್ಟೇ ಅಲ್ಲ, ಇಡೀ ಬ್ರಹ್ಮಾಂಡವನ್ನ ಕೂರ್ಮ ರೂಪದಿಂದ ಹೊತ್ತಿದ್ದಾರೆ. ಎಲ್ಲಾ ತತ್ವಾಭಿಮಾನಿ ದೇವತೆಗಳಿಗೆ, ಶರೀರದಲ್ಲಿರುವಂತಹ ತತ್ವಾಭಿಮಾನಿ ದೇವತೆಗಳಿಗೆ ಪ್ರೇರಕರಾಗಿದ್ದಾರೆ. ಅನಾಯಾಸವಾಗಿ ಎಲ್ಲ ಕರ್ಮವನ್ನು ಮಾಡಿಸ್ತಾರೆ. ಅದು ವಾಯುದೇವರ ಒಂದು ವೈಶಿಷ್ಟ್ಯತೆ. ಹಾಗಾಗಿ ಬ್ರಹ್ಮದೇವರು ನಂತರ ವಾಯುದೇವರು ಇಬ್ಬರ ಸ್ಮರಣೆ ಮಾಡಬೇಕು. ಬ್ರಹ್ಮದೇವರಿಗೂ ಮತ್ತು ಸರಸ್ವತೀ ದೇವಿಗೂ ಇಬ್ಬರಿಗೂ ಅವತಾರ ಇಲ್ಲ. ವಾಯುದೇವರು ನಮಗೆಲ್ಲ ತಿಳಿದಿರುವ ಹಾಗೆ ಹನುಮಂತನಾಗಿ, ಭೀಮಸೇನ್ ದೇವರಾಗಿ, ಮಧ್ವಾಚಾರ್ಯರಾಗಿ ಅವತಾರವನ್ನು ಮಾಡಿದ್ದಾರೆ. ಭಾರತೀ ದೇವಿ ಪಾರ್ವತಿ ಮೊದಲಾದ ಎಲ್ಲ ದೇವತಾ ಸ್ತ್ರೀಯರಿಂದ ಪ್ರಾರ್ಥಿತಳಾಗಿ ಶಿವಕನ್ಯೆ, ಇಂದ್ರಸೇನೆ, ದ್ರೌಪದಿ, ಚಂದ್ರ ಅನ್ನುವಂತಹ 4 ಅವತಾರಗಳನ್ನ ಮಾಡಿರುವಂಥದ್ದು ನಾವು ಪುರಾಣದಲ್ಲಿ ಕಾಣ್ತೀವಿ. ಇನ್ನು ಇದಾದ ಮೇಲೆ ಬ್ರಹ್ಮದೇವರು, ವಾಯುದೇವರು, ಸರಸ್ವತಿ, ಭಾರತಿ ನಂತರ ಗರುಡ, ಶೇಷ, ರುದ್ರರು, ಈ ಮೂರು ಜನನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು ಬೆಳಗ್ಗೆ ಎದ್ದು ಕೂಡಲೇ. ಕಾರಣ, ಮಹತ್ತತ್ವಕ್ಕೆ ಅಭಿಮಾನಿಗಳು ಬ್ರಹ್ಮವಾಯುದೇವರಾದರೆ ಅಹಂಕಾರ ತತ್ವಕ್ಕೆ ಅಭಿಮಾನಿ ದೇವತೆಗಳು ಮತ್ತು ಮನೋನಿಯಾಮಕ ಇದೇ ರುದ್ರದೇವರೇ ಮುಂದೆ ಶೇಷದೇವರಾಗುವಂಥವರು. ಸುಪರ್ಣಿ ಗರುಡನ ಪತ್ನಿ, ವಾರುಣಿ ಶೇಷ ಪತ್ನಿ, ಪಾರ್ವತಿ ರುದ್ರ ಪತ್ನಿ, ಇವರೆಲ್ಲರ ಸ್ಮರಣೆಯನ್ನು ಬೆಳಗ್ಗೆ ಎದ್ದು ಕೂಡಲೇ ಮಾಡಬೇಕು. ಅದಾದ ಮೇಲೆ ಗರುಡ ಮತ್ತು ಸುಪರ್ಣಿ ಇವರಿಬ್ಬರಿಗೂ ಅವತಾರ ಇಲ್ಲ. ಶೇಷದೇವರು ಲಕ್ಷ್ಮಣನಾಗಿ ಬಂದಿದ್ದಾರೆ, ಮತ್ತೆ ಅವರೇ ಬಲರಾಮ ಆಗಿರುವಂಥದ್ದು ನಮಗೆ ಮಹಾಭಾರತ ರಾಮಾಯಣ ಓದಿರೋರಿಗೆಲ್ಲರಿಗೂ ತಿಳಿದಿರುವಂತಹ ವಿಷಯ. ನರ ಅನ್ನುವಂತಹ ಎಂಬುದಾಗಿ ಅವತಾರ ಮಾಡಿರುವಂಥದ್ದು. ವಾರುಣಿ ರೇವತಿಯಾಗಿ ಬಂದಿದ್ದಾಳೆ, ಎಲ್ಲ ಜಗತ್ ಪ್ರಸಿದ್ಧವಾಗಿರುವಂಥದ್ದು. ರುದ್ರದೇವರು ಶುಕಾಚಾರ್ಯರಾಗಿ ಭಾಗವತವನ್ನು ಉಪದೇಶ ಮಾಡಿದ್ದಾರೆ, ಅಶ್ವತ್ಥಾಮನಾಗಿ ಬಂದಿದ್ದಾರೆ, ದುರ್ವಾಸ ಮಹರ್ಷಿಯಾಗಿ ಅವತಾರ ಮಾಡಿದ್ದಾರೆ, ಜೈಗೀಶಿವ್ಯ ಅನ್ನುವಂತಹ ಮೊದಲಾದ ಅನೇಕ ರೂಪಗಳನ್ನು ತೆಗೆದುಕೊಂಡಿದ್ದಾರೆ ರುದ್ರದೇವರು. ಇನ್ನು ಒಂದು ವೈಶಿಷ್ಟ್ಯತೆ ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲಿ ಈ ಮೂರು ದೇವತೆಗಳನ್ನ ಸ್ಮರಣೆ ಮಾಡೋದ್ರಿಂದ ನಮಗೆ ಒಳ್ಳೆಯ ಮನಸ್ಸು ಬರತ್ತೆ. ಭಗವಂತನಲ್ಲಿ ಮನಸ್ಸು ಬರಬೇಕು ಅಂದ್ರೆ ಈ ಮೂರು ದೇವತೆಗಳು ಗರುಡ, ಶೇಷ, ರುದ್ರ ಮನೋಭಿಮಾನಿಗಳು, ಅವರ ಸ್ಮರಣೆಯನ್ನ ಮಾಡಬೇಕಪ್ಪ.
ಇನ್ನು ಇಂದ್ರಕಾಮರು ಅವರು ಸಮರಾಗಿರುವಂಥವ್ರು, ಗರುಡಶೇಷ ರುದ್ರರು ಸಮರು. ಅದಾದ ಮೇಲೆ ಇಂದ್ರಕಾಮರು ಸಮರಾಗಿರುವಂಥವ್ರು. ಇವರ ಸ್ಥಾನ ಪುರುಷ ದೇವತೆಗಳಲ್ಲಿ ಗರುಡ, ಶೇಷ ರುದ್ರದೇವರ ಅಂತರ ಇರುವಂಥದ್ದು. ಶಚಿಯು ಇಂದ್ರನ ಪತ್ನಿ, ರತಿ ಕಾಮಪತ್ನಿಯಾಗಿರುವಂಥವ್ರು. ಇವರೆಲ್ಲರ ಸ್ಮರಣೆಯನ್ನು ಮಾಡಬೇಕು. ಈ ಇಂದ್ರ ಇದ್ದಾನಲ್ಲ, ಅವನೇನಾಗಿದ್ದಾನೆ? ವಾಲಿಯಾಗಿ ಬಂದ ರಾಮಾಯಣದಲ್ಲಿ. ಮುಂದೆ ರಾಮದೇವರ ತೊಡೆಯ ಮೇಲೆ ಪ್ರಾಣವನ್ನು ಬಿಟ್ಟಿದ್ದಾನೆ. ನಮಗೆ ಕಥೆಯೆಲ್ಲ ಗೊತ್ತು. ಅವನೇ ಕುಶನಾಗಿ ಹುಟ್ಟಿದ, ಆಮೇಲೆ ಅರ್ಜುನನಾದ, ಗಾದಿಯಾಗಿ ಬಂದ. ಎಷ್ಟವತಾರ ಒಂದು ಇಂದ್ರನದು. ಆಮೇಲೆ ಶಚೀದೇವಿ ತಾರಾ ಆದ್ಲು, ಚಿತ್ರಾಂಗದೆಯಾಗಿ ಅವತಾರ ಮಾಡಿದ್ದಾಳೆ. ಕಾಮ, ಭರತ, ಪ್ರದ್ಯುಮ್ನ, ಸಾಂಬ, ಷಣ್ಮುಖ ಅನೇಕ ಅವತಾರಗಳನ್ನು ಮಾಡಿದ್ದಾನೆ. ರತಿ, ಲಕ್ಷ್ಮಣ ಮೊದಲಾದ ರೂಪಗಳನ್ನು ಹೊಂದಿರುವಂಥವಳು. ಅಂದ್ರೆ ನೋಡ್ರಿ, ಒಬ್ಬೊಬ್ಬ ದೇವತೆಗಳು ಭಗವಂತನ ಸೇವೆಯನ್ನ ಮಾಡ್ಲಿಕ್ಕೋಸ್ಕರವಾಗಿ ಭೂಮಿಯಲ್ಲಿ ಅವತಾರವನ್ನ ಮಾಡಿದ್ದಾರೆ. ಅದನ್ನೆಲ್ಲ ಸ್ಮರಣೆ ಮಾಡ್ಕೊಳ್ಬೇಕು ಬೆಳಗ್ಗೆ ಎದ್ದು ಕೂಡಲೇ. ಆಮೇಲೆ ಮುಂದೆ ಹೇಳ್ತಾರೆ, ಗುರು ಅಂದ್ರೆ ಬೃಹಸ್ಪತ್ಯಾಚಾರರು, ತಾರೆ ಇವರ ಪತ್ನಿಯಾಗಿರುವಂಥವಳು ತಾರಾನಾಮಕ ಕಪಿ ದ್ರೋಣಾಚಾರ್ಯರಾಗಿ ಅವತಾರ ಮಾಡಿದ್ರು. ಮಹಾಭಾರತದಲ್ಲಿ ಉದ್ಧವನಾಗಿ ಬಂದಿದ್ದಾರೆ ಇದೇ ಬೃಹಸ್ಪತ್ಯಾಚಾರ. ದ್ರೋಣ ಪತ್ನಿ ಕೃಪಿ ದೇವತೆಯು ತಾರೆಯ ಅವತಾರ ಆಗಿರುವಂಥವಳು. ಆಮೇಲೆ ಸೂರ್ಯ ಮತ್ತು ಚಂದ್ರ ಶ್ಲೋಕದಲ್ಲೇ ಹೇಳ್ತಾರೆ, ಅದನ್ನೆಲ್ಲ ನಾವು ವಿಸ್ತಾರ ಮಾಡಿ ಹೇಳ್ತಾ ಇದ್ದೇನೆ ಅನುಕೂಲ ಆಗ್ಲಿ ಅಂತ. ಚಂದ್ರಾರ್ಕೌ ಮರುಣಾನಲೌ ಮನುಯಮೌ ವಿತ್ತೇಶ ವಿಘ್ನೇಶ್ವರೌ, ಇಷ್ಟನ್ನು ಹೇಳಬೇಕು. ಅದನ್ನು ಹೇಳ್ತಾರೆ ಇಲ್ಲಿ. ಸೂರ್ಯಚಂದ್ರರು ಬೆಳಕನ್ನು ನೀಡುವಂತಹ ದೇವತೆ. ಸೂರ್ಯ ಬೆಳಗ್ಗೆ ಬೆಳಗ್ತಾನೆ, ರಾತ್ರಿ ಚಂದ್ರ ಬೆಳಗ್ತಾನೆ. ಸೂರ್ಯನ ಪ್ರಕಾಶವೇ ಚಂದ್ರನ ಮೇಲೆ ಪ್ರತಿಫಲಿಸಿದರೂ ಒಳ್ಳೆಯ ಬೆಳದಿಂಗಳು ಕೊಡುವಂಥವನು. ಅಂದ್ರೆ ಇವರಲ್ಲೆಲ್ಲ ನಿಂತು ಕೆಲಸ ಮಾಡಿಸುವಂಥವನು ಭಗವಂತ, ಅವನೇ ಎಲ್ಲರಿಗೂ ಬೆಳಕನ್ನು ಕೊಡುವಂಥವನು. ಅಷ್ಟೇ ಅಲ್ಲ, ತಾರತಮ್ಯದಲ್ಲಿ ಇವರಿಬ್ರೂ ಸಮ ಅಂತ ಆದ್ರೂ ಸಂಜ್ಞಾ ಛಾಯಾ ಸೂರ್ಯಪತ್ನಿಯಾಗಿರುವಂಥವಳು ಅಂತವರು. ಆಮೇಲೆ ರೋಹಿಣಿ ಚಂದ್ರನ ಪಟ್ಟದ ಅರಸಿ, 27 ನಕ್ಷತ್ರಗಳು ಅವನ ಹೆಂಡಂತರಾಗಿರುವಂಥವ್ರು. ಸುಗ್ರೀವ ಕರ್ಣನಾಗಿ ಬಂದಿದ್ದಾನೆ, ಸೂರ್ಯನ ಅವತಾರ. ಅಂಗದ ಚಂದ್ರನ ಅವತಾರ. ಅಭಿಮನ್ಯು ಬುಧನ ಅವತಾರ. ಅವನಲ್ಲಿ ಚಂದ್ರನ ಅಂಶ ಮತ್ತು ಹರಿಯ ಪಾಂಡವರಲ್ಲಿ ವಿಶೇಷ ಸನ್ನಿಧಾನ. ವರುಣ ಇದ್ದಾನೆ, ವರುಣಾರ್ಕ ಅದನ್ನು ಸ್ತೋತ್ರದಲ್ಲಿ ಹೇಳ್ತಾರೆ. ವರುಣ ಅಂದ್ರೆ ರಸಕ್ಕೆ ಅಭಿಮಾನಿ ದೇವತೆ, ನೀರಿನ ದೇವತೆ. ಅನಲ ಅಂದ್ರೆ ಬೆಂಕಿಯ ದೇವತೆ, ಅಭಿಮಾನಿ ಯಾರು? ಅಗ್ನಿ. ಅಷ್ಟೇ ಅಲ್ಲ, ಗಂಗಾ ವರುಣನ ಪತ್ನಿಯಾಗಿರುವಂಥವಳು, ಸ್ವಾಹ ಅಗ್ನಿಪತ್ನಿಯಾಗಿರುವಂಥವಳು. ಸುಷೇಣ ಶಂತನು, ಮಹಾಭಿಷಕ್, ಮಂಡೂಕ ಮೊದಲಾದ ಅನೇಕ ಅವತಾರಗಳನ್ನು ವರುಣ ತೆಗೆದುಕೊಂಡಿದ್ದಾನೆ. ನೀಲ ದೃಷ್ಟದ್ರುಮ್ನ, ನೀಲ ಅಂದ್ರೆ ರಾಮಾಯಣದಲ್ಲಿ ಅವನೇ ದುಷ್ಟದ್ರುಮ್ನ, ಎಲ್ಲಿ ಮಹಾಭಾರತದಲ್ಲಿ ಅಗ್ನಿ ಅವತಾರ ಆಗಿರುವಂಥದ್ದು. ಮನು ಸ್ವಯಂಭೂ ಮನು ಆಗಿದ್ದಾನೆ. ಇದರಿಂದ ವೈವಸ್ವತ ಮನು ಮೊದಲಾದ ಉಪರಕ್ಷಿತ ಅಂತ ತಿಳ್ಕೊಳ್ಬೇಕು. ಅದರಿಂದ ಯಮ ನರಕಾಧಿಪತಿಯಾಗಿರುವಂಥವನು, ಸ್ವಯಂಭೂ ಮನುವಿನ ಪತ್ನಿ ಶತರೂಪಾದೇವಿ, ಯಮಪತ್ನಿ ಶ್ಯಾಮಲ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡ್ರಿ. ದಶರಥ ಏನಿದ್ದಾನಲ್ಲ ರಾಮದೇವರ ತಂದೆ, ಅವನು ಸ್ವಯಂಭೂ ಮನುವಿನ ಅವತಾರ ಆಗಿರುವಂಥವನು. ಇನ್ನು ಯುಧಿಷ್ಠಿರ, ಜಾಂಬುವಂತ, ವಿದುರ ಇವೆಲ್ಲ ಯಮದೇವರ ಅವತಾರ. ಯಮದೇವರೇ ಜಾಂಬುವಂತ, ವಿದುರ ಮತ್ತು ಯುಧಿಷ್ಠಿರನಾಗಿ ಅವತಾರ ಮಾಡಿರುವಂಥದ್ದು. ಶಿಶುಪಾಲನ ಪುತ್ರಿ ದೇವಕಿಯು ಶ್ಯಾಮಲೆಯ ಅವತಾರ ಆಗಿರುವಂಥವಳು. ವಿತ್ತೇಶ್ವರ, ವಿತ್ತ ಅಂದ್ರೆ ಹಣ, ಹಣದ ದೇವತೆ ಯಾರು? ಕುಬೇರ. ವಿಘ್ನೇಶ್ವರ ಅಂದ್ರೆ ಗಣೇಶ, ಗಣಪತಿ. ಕುಬೇರ ರಾಮಾಯಣದಲ್ಲಿ ಕತ್ತನ ನಾಮಕನಾಗಿರುವಂತಹ ಕಪಿಯಾಗಿ ಅವತಾರ ಮಾಡಿದ್ದಾನೆ. ಭಗದತ್ತನು ಇವನ ಇನ್ನೊಂದು ಅವತಾರ. ಗಣೇಶ ಇದ್ದಾನಲ್ಲ, ರುಕ್ಮಿಣಿಯಲ್ಲಿ ಭಗವಂತನಲ್ಲಿ, ರುಕ್ಮಿಣಿಯಿಂದ ಭಗವಂತನಲ್ಲಿ ಚಾರುದೇಷ್ಣಾಹ್ವಯ ನೆನೆಸಿ harikathamrutasara ಹೇಳ್ತಾ ಇದೆ. ಗಣಪತಿ ಚಾರುದೇಷ್ಣ ಅಂತನ್ನುವ ಹೆಸರಿನಿಂದ ಅವತಾರ ಮಾಡಿದ್ದಾನೆ. ನಾಸತ್ಯರು, ನಾಸತ್ಯದ್ರಸರು ಅಂತ ಕರೀತಾರೆ ಅಶ್ವಿನಿ ದೇವತೆಗಳು. ಉಷಾ ಅವಳ ಪತ್ನಿಯಾಗಿರುವಂಥವಳು ರಾಮಾಯಣದಲ್ಲಿ ಮೈಂದ ವಿವಿಧ ಅಂತ ಹಾಗೆ ಅವತಾರ ಮಾಡಿದರು. ಮಹಾಭಾರತದಲ್ಲಿ ನಕುಲ ಸಹದೇವರಾಗಿ ಅವತಾರ ಮಾಡಿದ್ದಾರೆ. ನಿವೃತ್ತಿ ನೈಋತ್ಯ ದಿಕ್ಕಿನ ಅಧಿಪತಿಯಾಗಿರುವಂಥವು ದುರ್ಮುಖನಾಗಿ ರಾಮಾಯಣದಲ್ಲಿ ಘಟೋತ್ಕಜನಾಗಿ ಅವತಾರ ಮಾಡಿದ್ದಾನೆ. ಮರುದ್ಗಣಗಳು 49 ಜನ ಇದ್ದಾರೆ. ಅದರಲ್ಲಿ ಅಹಂಕಾರಿಕ ಪ್ರಾಣ, ಪ್ರವಾಹವಾಯು, ಕೇಸರಿ, ಧ್ರುವ ಇವೆಲ್ಲ ಸೇರಿರುವಂಥವ್ರು. ಇವರಲ್ಲಿ ಅನೇಕರು ರಾಮಾಯಣದಲ್ಲಿ ಮಹಾಭಾರತದಲ್ಲಿ ಅವತಾರ ಮಾಡಿದ್ದಾರೆ. ಚೇಕೀತನನು ಪ್ರತಿಭಾ ಅನ್ನುವಂತಹ ಮರುತ್ತಿನ ಅವತಾರ. ಹೆಸರೆಲ್ಲ ಹೇಳ್ತಾರೆ. ಮರುತ್ತುಗಳ ಹೆಸರು ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕ್ರಕಲ, ಕೂರ್ಮ, ದೇವದತ್ತ, ಧನಂಜಯ, ಪ್ರವಾಹ, ವಿವಹ, ಶಂಯೋ, ಸಂವಹ, ಪರಾವಹ, ಉದ್ವಹ, ಆವಹ, ಶಂಕು, ಕಾಲ, ಶ್ವಾಸ, ಅನಿಲ, ಅನಲ, ಪ್ರತಿಭಾ, ಕುಮುದ, ಕಾಂತ, ಶುಚಿ, ಶ್ವೇತ, ಅಜಿತ, ಗುರು, ಸಂಜ್ಞಾ, ಸಂವರ್ತಕ, ಕೀಲ, ಅದಿತಿ, ಸೌಮ್ಯ, ಕಪಿ, ಜಡ, ಮಂಡೂಕ, ಸಂತತ, ಸಿದ್ಧ, ಋತು ಅಥವಾ ರಕ್ತ, ಕೃಷ್ಣ, ಪಿಕಾ, ಶುಕ, ಯತಿ, ಭೀಮ, ಹನು, ಪಿಂಗ, ಅಹಂ, ಪ್ರಾಣ, ಕಂಪನ. ಇಷ್ಟು ಜನ ಇದ್ದಾರೆ ನೋಡ್ರಿ, 49 ಜನ ಮರುತ್ತುಗಳು. ಇವರೆಲ್ಲರ ಸ್ಮರಣೆಯನ್ನ ಬೆಳಗ್ಗೆ ಮಾಡಬೇಕು. ಇಂತಹ ಎಲ್ಲ ದೇವತೆಗಳ ಸ್ಮರಣೆಯನ್ನ ಮಾಡುವಂಥದ್ದೇನಿದೆ ಅಲ್ಲ, ಅದು ಬಹಳ ವಿಶೇಷವಾಗಿರುವಂಥದ್ದು. ಯಾಕೆ ಅಂದ್ರೆ ಯಾರಲ್ಲೇ ಭಕ್ತಿಯನ್ನ ಮಾಡಿ, ಆ ಭಕ್ತಿ ಹೆಂಗಿರಬೇಕು ಅನ್ಲಿಕ್ಕೆ ಒಂದು ಶ್ಲೋಕವನ್ನ ಎಲ್ಲ ಕಡೆ ಹೇಳ್ತಿರ್ತಾರೆ. ಪುರಾಣದಲ್ಲಿ ವಿದ್ವಾಂಸರು ಹೇಳುವಂತಹ ಶ್ಲೋಕ ಅದು ಬಹಳ ಸುಂದರವಾಗಿ ತಾರತಮ್ಯ ಕ್ರಮದಲ್ಲಿ ಭಕ್ತಿಯನ್ನ ಮಾಡಬೇಕು. ಅದನ್ನೆಲ್ಲಿ ಹೇಳ್ತಾರೆ, ಯಸ್ಯ ದೇವೇ ಪರಾಭಕ್ತಿರ್ ಯಥಾ ದೇವೇ ತಥಾ ಗುರು ತಸ್ಯೇತೆ ಕಥಿತಾ ಹ್ಯರ್ಥಾಹ ಪ್ರಕಾಶಂತೆ ಮಹಾತ್ಮನಃ. ಅಂದ್ರೆ ಹರಿಭಕ್ತಿ ಎಷ್ಟು ಚೆನ್ನಾಗಿ ಮಾಡ್ತೀರೋ, ನಾನು ವಿಷ್ಣುವನ್ನಷ್ಟೇ ಪೂಜಾ ಮಾಡ್ತೀನ್ರಿ, ಬೇರೆ ದೇವತೆಗಳು ನಂಗೆ ಸಂಬಂಧ ಇಲ್ಲ. ಕೆಲವರಂತೂ ಸಂಬಂಧ ಇಲ್ಲ ಅಲ್ಲ, ಬೈತಾರೆ ಬಾಯಿ ಬಂದಂಗೆ ಎಲ್ಲ ದೇವತೆಗಳಿಗೆ. ಅದೊಂಥರ ಒಂದು ಮುಖ್ಯವಾದ ಗುರಿ ಇದ್ದಂಗೆ ಅವ್ರಿಗೆ. ವಿಷ್ಣುವಿನ ಭಕ್ತರು ಅಂದ್ರೆ ಎಲ್ಲಾ ದೇವತೆನ ಬೈಬೇಕು, ಶಿವನ್ ಭಕ್ತರು ಅಂದ್ರೆ ಉಳ್ಕಿದ ದೇವತೆಗಳನ್ನ ಬೈಬೇಕು, ಗಣಪತಿ ಭಕ್ತರಾಗಿದ್ರೆ ಉಳಿದಿದ್ದ ದೇವರನ್ನ ಯಾರನ್ನೂ ಪೂಜಾನೆ ಮಾಡಬಾರದು, ಹಿಂಗೆ ಸಂಕಲ್ಪ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ಮಾಡಬಾರದು ಅಂತಾರೆ ಶಾಸ್ತ್ರಕಾರರು. ಯಸ್ಯ ದೇವೇ ಪರಾಭಕ್ತಿರ್ ಯಥಾ ದೇವೇ ತಥಾ ಗುರು. ಭಗವಂತನಲ್ಲಿ ಎಷ್ಟು ಭಕ್ತಿಯನ್ನ ಮಾಡ್ತಿರೋ ತಾರತಮ್ಯಾನುಸಾರವಾಗಿ ಎಲ್ಲ ದೇವತೆಗಳಲ್ಲೂ ಭಕ್ತಿಯನ್ನ ಮಾಡಬೇಕು. ವಾಯುಸ್ತುತಿಯಲ್ಲಿ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಶ್ರೀಮದ್ವಿಷ್ಣುಂಘ್ರಿನಿಷ್ಠಾತ್ ಅತಿಗುಣ ಗುರುತಮ ಶ್ರೀಮದಾನಂದ ತೀರ್ಥ ಅಂತ ಶ್ಲೋಕ ಹೇಳ್ತಾರೆ. ಅದರ ಜೊತೆಗೆ ಆ ವಾಯುಸ್ತುತಿಯಲ್ಲಿ ಒಂದು ಮಾತು ಬರುತ್ತೆ, ಏನಪ್ಪಾ ಅಂತಂದ್ರೆ ವಿಷ್ಣೋರತ್ಯುತ್ತಮತ್ವ ಅಖಿಲ ಗುಣಗಣೈಸ್ತತ್ರ ಭಕ್ತಿಂ ಗರಿಷ್ಠಾಂ ಸಂಶ್ಲಿಷ್ಟೇ ಶ್ರೀಧರಾಭ್ಯಾಂ ಮಮೋತು ಪರಿವಾರಾತ್ಮನಾ ಸೇವಕೇಶು ಯಸ್ಸಂಧತ್ತೆ ವಿರಿಂಚ ಶ್ವಸನ ವಿಹಗಪಾನಂತ ರುದ್ರೇಂದ್ರ ಪೂರ್ವೇ ಸ್ವಾಧ್ಯಾಯಂ ತಾರತಮ್ಯಂ ಸ್ಫುಟಮವತಿ ಸದಾ ವಾಯುರಸ್ಮದ್ ಗುರುಸ್ತಂ. ಇದು ಶ್ಲೋಕ. ಈ ಶ್ಲೋಕದಲ್ಲಿ ಏನ್ ಹೇಳ್ತಾರೆ? ವಿಷ್ಣೋರತ್ಯುತ್ತಮತ್ವ, ಸರ್ವೋತ್ತಮನಾಗಿರುವಂತಹ ದೇವತೆ ಭಗವಂತ. ಅವನಲ್ಲಿ ನಾವು ಭಕ್ತಿ ಹೆಂಗ್ ಮಾಡ್ಬೇಕಪ್ಪ ಅಂದ್ರೆ, ನಾವು ಯಾರ್ಯಾರನ್ನಲ್ಲಿ ಪ್ರೀತಿ ಭಕ್ತಿ ಅಂತ ಅನ್ಕೊಂಡಿದ್ದೇವೋ ಎಲ್ಲರಿಗಿಂತ ಹೆಚ್ಚು ಅವನಷ್ಟು ಭಕ್ತಿ ಎಲ್ಲೂ ಮಾಡಬಾರ್ದು. ಅಷ್ಟು ಪ್ರೀತಿ ಅಷ್ಟು ಭಕ್ತಿ ಗರಿಷ್ಠವಾಗಿರಬೇಕು. ನಿರಂತರ ಪ್ರೇಮ ಪ್ರವಾಹ ಅಂತ ಟೀಕಾಕೃತ್ಪಾದರು ಹೇಳ್ತಾರೆ. ಒಂದ್ ದಿವಸನೂ ಅದರಲ್ಲಿ ಅವಿಚ್ಛಿನ್ನವಾಗಿ ನಿರಂತರವಾಗಿ ಪ್ರೀತಿಯನ್ನ ಭಕ್ತಿಯನ್ನ ಮಾಡಬೇಕು. ಅದು ಭಗವಂತನಲ್ಲಿ ಮಾಡಬೇಕು. ಅದು ಹೇಗೆ? ಸಂಶ್ಲಿಷ್ಟೇ ಶ್ರೀಧರಾಭ್ಯ, ಲಕ್ಷ್ಮೀ ಸಹಿತನಾಗಿ ಭಗವಂತ ಯಾವಾಗಲೂ ಇರ್ತಾನೆ. ಜೊತೆಗೆ ಅವನ ಪರಿವಾರದವರಿದ್ದಾರೆ. ಅವನ ಪರಿವಾರ ಯಾರ್ಯಾರು? ಬ್ರಹ್ಮದೇವರಿದ್ದಾರೆ, ವಿರಂಚಿ, ಶ್ವಸನ ವಿಹಗಪಾನಂತ ರುದ್ರೇಂದ್ರ ಪೂರ್ವೆ, ವಿಹಗ ಗರುಡದೇವರಿದ್ದಾರೆ. ಆಮೇಲೆ ವಿರಂಚಿ, ಬ್ರಹ್ಮದೇವರು, ಶ್ವಸನ, ವಾಯುದೇವರು, ವಿಹಗ ಅಂದ್ರೆ ಗರುಡದೇವರು, ಅನಂತ ಅಂದ್ರೆ ಶೇಷದೇವರು, ರುದ್ರೇಂದ್ರ ಪೂರ್ವಕಾಹ ರುದ್ರದೇವರೇ ಮೊದಲಾದ ಎಲ್ಲ ದೇವತೆಗಳನ್ನ ಸ್ವಾಧ್ಯಾಯ ತಾರತಮ್ಯಂ ಈ ರೀತಿಯಾಗಿ ತಾರತಮ್ಯದಿಂದ ತಿಳಿದುಕೊಂಡು ಭಕ್ತಿಯನ್ನ ಮಾಡಿದಾಗ ಮಾತ್ರ ಆಗ ಭಗವಂತ ಅನುಗ್ರಹವನ್ನ ಮಾಡ್ತಾನೆ. ಇದರಲ್ಲಿ ಗುರುಗಳಾಗಿರುವಂಥವ್ರು ಯಾರು? ಸದಾ ವಾಯುರಸ್ಮತ್ ಗುರುಸ್ತಂ, ವಾಯುದೇವರು ನಮ್ಮೆಲ್ಲರಿಗೆ ಗುರುಗಳು. ತ್ರೈಲೋಕ್ಯಾಚಾರ್ಯ ಪಾದೋ ಅಂತಿದೆ ವಾಯುಸ್ತುತಿ ಹೇಳ್ತದೆ. ಮೂರು ಲೋಕಕ್ಕೆ ಗುರುಗಳಾಗಿರುವಂಥವ್ರು ವಾಯುದೇವರು. ಅಂತಹ ವಾಯುದೇವರು ನಮಗೆ ಕುರುವಂತನೋ ಮಂಗಲ. ಪ್ರತಿದಿನಂ ಅನ್ನೋ ಶಬ್ದದ ಅರ್ಥ ಏನು ಅಂದ್ರೆ, ಇವರ ಸ್ತೋತ್ರವನ್ನ ಯಾವತ್ತೋ ಯಾವಾಗೋ ಒಂದ್ ದಿವ್ಸ ಮಾಡೋದಲ್ಲ. ಕೆಲವರು ಇಟ್ಕೊಂಡಿರ್ತಾರೆ ಸಂಪ್ರದಾಯ, ಪೂಜಾ ಗೀಜಾ ಮಾಡೋದು ಅಂದ್ರೇನು, ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ ನಿತ್ಯದಲ್ಲಿ ಪೂಜಾ ಗೀಜಾ ಇಲ್ಲ. ಹಬ್ಬ ಹುಣ್ಣಿಮೆ ಅಂತ ಅಂತಾರೆ ನೋಡಿ, ಆ ಸಮಯದಲ್ಲಿ ಮಾತ್ರ ಪೂಜಾ. ಊಟ ಮಾತ್ರ ದಿನ ಮಾಡ್ತಾರೆ, ನಿದ್ದೆ ಮಾತ್ರ ದಿನ ಮಾಡ್ತಾರೆ. ಆದ್ರೆ ಪೂಜಾ ಅಂತ ಬಂತು ಭಗವಂತನ ಆರಾಧನೆ ಅಂದ್ರೆ ಅದು ಅಮಾವಾಸ್ಯೆ ಹುಣ್ಣಿಮೆಗೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಂಗಲ್ಲ, ಕುರುವಂತನೋ ಮಂಗಲಂ ಅನ್ನೋದಕ್ಕೆ ಹಿಂಗ ಅರ್ಥ ಮಾಡ್ಕೊಳ್ಬಹುದು, ನೋ ಅಮಂಗಲಂ ಕುರ್ಯಾತ್ ಹಿಂಗೂ ಅರ್ಥ ಮಾಡ್ಕೊಳ್ಬಹುದು. ಹಿಂಗ್ ಮಾಡ್ಕೊಳ್ಬೇಕು ಅಂತಾರೆ ವ್ಯಾಖ್ಯಾನಕಾರರು. ಅನ್ವಯ ಅಂದ್ರೆ ನಮಗೆ ಯಾವತ್ತೂ ಅಮಂಗಲ ಆಗದೆ ಇರೋ ರೀತಿ ನಮಗೆ ಅನುಗ್ರಹವನ್ನ ಮಾಡಿ. ಸಸ್ತ್ರೀಕಾಹ ಅಂದ್ರೆ ಇಲ್ಲಿವರೆಗೂ ನಾವೇನ್ ಹೇಳಿದ್ವಲ್ಲ, ಬರೇ ಪುರುಷ ದೇವತೆಗಳ ಹೆಸರನ್ನು ಹೇಳಿದ್ದಾರೆ ಅಂತ ಹೇಳೋ ಹಂಗಿಲ್ಲ. ಹೆಂಡತಿಯರ ಹೆಸರನ್ನ ನಾವ್ ಯಾಕೆ ಇಲ್ಲಿವರೆಗೂ ಹೇಳಿದ್ದೀವಿ? ಕೇವಲ ದೇವತರಪ್ಪ, ವಾಯುದೇವರು ಬ್ರಹ್ಮದೇವರು ಅಂದ್ಬಿಟ್ರೆ ಆಗ ಹೋಗ್ತಿತ್ತಲ್ಲ. ಹಂಗನ್ನೋ ಹಂಗಿಲ್ಲ. ಯಾಕೆ? ಶ್ಲೋಕದಲ್ಲೇ ಹೇಳಿದ್ದಾರೆ ಸಸ್ತ್ರೀಕಾಹ ಅಂದ್ರೆ ಎಲ್ಲ ದೇವತೆಗಳು ಅವರ ಪತ್ನಿಯರ ಸಹಿತವಾಗಿ, ಎಲ್ಲರದು ಇಲ್ಲಿವರೆಗೂ ನಾವು ಹೇಳಿದ್ದೀವಿ ಅವರ ಹೆಂಡಂದ್ರ ಹೆಸರುಗಳನ್ನ. ಆ ಎಲ್ಲಾ ದೇವತೆಗಳು ಪತ್ನಿ ಸಹಿತರಾಗಿ ನಮಗೆ ವಿಶೇಷವಾಗಿ ಅನುಗ್ರಹವನ್ನ ಮಾಡಲಿ. ಹೌದ್ರಿ, ಯಾಯಾ ದೇವತೆ ಏನೇನ್ ಮಾಡ್ತಾರೆ ಅದನ್ನು ಒಂದು ಹೇಳ್ಬಿಡ್ರಿ. ನಾವು ಅವ್ರನ್ನ ಬಹಳ ಭಕ್ತಿಯಿಂದ ಪೂಜಾ ಮಾಡ್ತೀವಿ, ಇನ್ನೊಂದ್ ಸ್ವಲ್ಪ ಭಕ್ತಿ ಬಹಳ ಜಾಸ್ತಿ ಬರ್ತದೆ ಅವಾಗ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ಬ್ರಹ್ಮದೇವರನ್ನ ಪೂಜಾ ಮಾಡೋದ್ರಿಂದ ಜಗತ್ತಿನಲ್ಲಿ ಸಾಮ್ರಾಟ್ ಆಗ್ತಾನ. ಬ್ರಹ್ಮದೇವರ ಒಂದು ವಿಶೇಷ ಅನುಗ್ರಹ, ಅವನು ಸಾಮ್ರಾಟ್ ಆಗುವಂತಹ ಒಂದು ಯೋಗ್ಯತೆ ಬರ್ತದೆ. ಭಾಗವತ ಹೇಳ್ತಾ ಇರುವಂತಹ ಮಾತಿದು. ಇನ್ನು ಎರಡನೇದಾಗಿ ವಾಯುದೇವರು, ಜ್ಞಾನ ಮತ್ತು ಬಲ ಅದು ಸಿಗೋದೇ ವಾಯುದೇವರಿಂದ. ಇನ್ನು ಮನಸ್ಸಿಗೆ ಅಭಿಮಾನ ದೇವತೆ ರುದ್ರದೇವರು. ಮನಸ್ಸು ಚೆನ್ನಾಗಿರಬೇಕು ಅಂದ್ರೆ ರುದ್ರದೇವರನ್ನ ಪೂಜಾ ಮಾಡಬೇಕು. ಎಲ್ಲರನ್ನೂ ಪೂಜಾ ಮಾಡಬೇಕು ಈ ಹೇಳಿರೋ ಎಲ್ಲಾ ದೇವತೆಗಳನ್ನು, ಅದರಲ್ಲೂ ವಿಶೇಷವಾಗಿ ಅವರಿಂದ ಆ ಫಲ ಸಿಗುವಂಥದ್ದು ಅಂತ ಭಾಗವತದ ಅಭಿಪ್ರಾಯ. ಭಗವಂತ ನಿಂತು ಅವರಲ್ಲಿ ಅನುಗ್ರಹವನ್ನ ಮಾಡ್ತಾನೆ. ವ್ಯಾಖ್ಯಾನ ಮಾಡುವಂತಹ ಶಕ್ತಿ, ಕೌಶಲ, ಅದು ಶೇಷದೇವರ ಅನುಗ್ರಹದಿಂದ.
ವೇದಗಳ ಅರ್ಥಜ್ಞಾನ, ವೇದ ಓದ್ದೋರು ಎಷ್ಟು ಜನ ಇಲ್ಲ, ಘನಪಾಠಿಗಳು ಎಷ್ಟು ಜನ ಇಲ್ಲ, ಸ್ವರಬದ್ಧವಾಗಿ ಹೇಳುವಂತ ನೂರಾರು ಜನ ಸಿಗ್ತಾರೆ ಇವತ್ತು. ಆದ್ರೆ ಅರ್ಥಜ್ಞಾನ ಇಲ್ಲ, ಸರಿಯಾಗಿ ಅರ್ಥ ಆಗ್ತಿಲ್ಲ. ಆ ಅರ್ಥ ಸರಿಯಾಗಿ ಆಗಬೇಕು ಅಂದ್ರೆ ಗರುಡ ದೇವರ ಅನುಗ್ರಹ ಬೇಕು. ಇನ್ನು ಇಂದ್ರಿಯಗಳಿದ್ದಾವೆ, ಎಲ್ಲೆಲ್ಲೆಲ್ಲೆಲ್ಲೋ ಹೋಗ್ತಿರ್ತಾವೆ. ಕಣ್ಣು ನೋಡಬಾರದನ್ನೇ ನೋಡ್ತದೆ, ಕಿವಿ ಕೇಳಬಾರದನ್ನೇ ಕೇಳ್ತದೆ, ನಾಲಿಗೆ ಅಂತೂ ಎಲ್ಲಕ್ಕಿಂತ ಮುಂದು. ಯಾವುದು ತಿನ್ನಬಾರದು ಅಂತ ಹೇಳಿದ ಶಾಸ್ತ್ರ ಅದನ್ನು ಮೊದಲು ತಿನ್ನಬೇಕು ಅಂತ ಅನಿಸ್ತದೆ. ಇಂದ್ರಿಯಗಳ ನಿಗ್ರಹ ಆಗಬೇಕು ಅಂತಂದ್ರೆ ಇಂದ್ರದೇವರ ಉಪಾಸನೆ ಮಾಡಿ. ಇನ್ನು ವೈರಾಗ್ಯ ನಮಗೆ ಬರಬೇಕಪ್ಪ ಅಂತ ಅಂದ್ರೆ ಕಾಮದೇವರ ಮನ್ಮಥನ ಉಪಾಸನೆ ಮಾಡಬೇಕು. ಬೃಹಸ್ಪತಿ ದೇವಗುರುವಾಗಿರುವಂತಹ ಬೃಹಸ್ಪತ್ಯಾಚಾರನ ಪೂಜಾ ಮಾಡೋದ್ರಿಂದ ಬ್ರಹ್ಮ ವರ್ಚಸ್ಸು ಬರ್ತದೆ. ಮನಸ್ಸಿಗೆ ಯಾವಾಗ್ಲೂ ಕಿರಿಕಿರಿ, ಕೆಲವರಿಗೆ ಎಲ್ಲಿ ಕೂತ್ರೂ ಸಮಾಧಾನ ಇರೋದಿಲ್ಲ. ಅಂಥವರು ಚಂದ್ರನನ್ನು ಉಪಾಸನೆ ಮಾಡಬೇಕು ಅಂತಾರೆ. ಮನಸ್ಸಿಗೆ ಸಂತೋಷ, ಇನ್ನು ಒಳ್ಳೆಯ ಪ್ರಕಾಶ, ವರ್ಚಸ್ಸು ಬರಬೇಕು ಅಂತಂದ್ರೆ ಸೂರ್ಯನ ಉಪಾಸನೆ ಮಾಡಬೇಕು. ನೀರು ಸಿಗಬೇಕಾ, ನೀರಿನ ವ್ಯವಸ್ಥೆ ಆಗಬೇಕಾ, ನಿಮ್ಮನೆ ಹತ್ರನೇ ಬಾವಿ ನದಿ ಹರಿಯೋ ಹಾಗೆ ಆಗಬೇಕಾ, ವರುಣನ ಉಪಾಸನೆಯನ್ನ ಮಾಡಿ. ಅಡಿಗೆ ಮಾಡಲಿಕ್ಕೆ ನಮಗೆ ಬೆಂಕಿ ಬೇಕು. ಅಷ್ಟೇ ಅಲ್ಲ, ಹೊಟ್ಟೆ ಒಳಗೆ ವೈಶ್ವಾನರ ಅನ್ನುವಂಥ ಅಗ್ನಿ ಇದೆ, ಪಚನ ಆಗಬೇಕಲ್ಲ, ಒಳ್ಳೆಯ ಸಂಪತ್ತು ಬರಬೇಕಲ್ಲ, ಅದಕ್ಕೆ ಮುಖ್ಯವಾಗಿ ಆ ಊಟ ಮಾಡಿದ್ದು ಕರಗಬೇಕು ಚೆನ್ನಾಗಿ. ಆ ಶಕ್ತಿ ನಮಗೆ ಬರಬೇಕು ಅಂದ್ರೆ ಅಗ್ನಿಯನ್ನು ಉಪಾಸನೆ ಮಾಡಬೇಕು. ಇನ್ನು ಸಂತತಿಯಾಗಬೇಕು ಅಂದ್ರೆ ಮನುವಿನ ಉಪಾಸನೆ ಮಾಡಬೇಕು. ನರಕದಿಂದ ಪರಿಹಾರ ಆಗಬೇಕು ಅಂದ್ರೆ ಯಮದೇವರ ಉಪಾಸನೆಯನ್ನು ಮಾಡಬೇಕು. ಯಾಕೆ ಯಮದೇವರು ನಿತ್ಯದಲ್ಲಿ ರಾಮದೇವರು ಪೂಜಾ ಮಾಡ್ತಾರೆ ತಮ್ಮ ಲೋಕದಲ್ಲಿ. ರಾಮನಾಮವನ್ನು ಯಾರು ಜಪ ಮಾಡ್ತಾರೋ ಅವ್ರಿಗೆ ನರಕ ದರ್ಶನ ಆಗೋದಿಲ್ಲ ಅಂತಾರೆ. ಇನ್ನು ಸಂಪತ್ತು ಬೇಕು, ಕುಬೇರನನ್ನು ಉಪಾಸನೆ ಮಾಡಿ. ಸತ್ಕಾರ್ಯಗಳಿಗೆ ಮಾಡುವಂತಹ ಎಲ್ಲ ವಿಘ್ನಗಳ ಪರಿಹಾರ ಅದು ಗಣಪತಿಯ ಉಪಾಸನೆಯಿಂದ. ಒಳ್ಳೆಯ ಆರೋಗ್ಯ ಬರಬೇಕಾ, ಅಶ್ವಿನಿ ದೇವತೆಗಳ ಉಪಾಸನೆ ಮಾಡಿ. ವಾಮಾಚಾರದಿಂದ ಮಾಯಾ ಮಾಟ ಮಂತ್ರ ಅಂತಂತಾರಲ್ಲ, ಅದರಿಂದ ಪರಿಹಾರ ಆಗಬೇಕು ಅಂದ್ರೆ ನಿವೃತ್ತಿ ದೇವತೆ ಉಪಾಸನೆ ಮಾಡಿ. ಒಳ್ಳೆಯ ಗುಣಗಳು ನಮ್ಮಲ್ಲಿ ಬರಬೇಕು, ಬಗೆ ಬಗೆಯಾಗಿರುವಂತಹ ಗುಣಗಳು, ಮರುದ್ಗಣಗಳ ಉಪಾಸನೆ ಮಾಡಿ. ಮಳೆ ಬೇಕಾ, ಪರ್ಜನ್ಯನನ್ನು ಉಪಾಸನೆ ಮಾಡಿ. ಶುದ್ಧಿಯಾಗಬೇಕಾ, ಮಿತ್ರನಾಮಕನಾಗಿರುವಂತಹ ದೇವತೆಯನ್ನು ಪೂಜಾ ಮಾಡ್ರಿ. ಅಂದ್ರೆ ಇಷ್ಟೆಲ್ಲಾ ದೇವತೆಗಳನ್ನ ಉಪಾಸನೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೆ ಒಂದೇ ಶ್ಲೋಕದಲ್ಲಿ ನಮ್ಮ ಹಿರಿಯರು ಹೇಳಿಕೊಟ್ರು, ನಮೋಸ್ತು ತಾತ್ವಿಕಾ ದೇವ ವಿಷ್ಣು ಭಕ್ತಿ ಪರಾಯಣಾ ಧರ್ಮಮಾರ್ಗೇ ಪ್ರೇರಯಂತು ಭವಂತ ಸರ್ವ ಏವ ಹಿ. ಹೀಗೆ ಈ ಎಲ್ಲ ದೇವತೆಗಳನ್ನ ಒಂದೇ ಒಂದು ಶ್ಲೋಕದಲ್ಲಿ rajarajesshvara ತೀರ್ಥರು ಕುರುವಂತನೋ ಮಂಗಲಂ, ಈ ಎಲ್ಲ ದೇವತೆಗಳು ತಾರತಮ್ಯಕ್ಕೆ ಅನುಗುಣವಾಗಿ ನಮಗೆ ಅನುಗ್ರಹವನ್ನ ಮಾಡಲಿ. ಈ ಶ್ಲೋಕ ಎಲ್ಲಿಂದ ಬಂದಿರುವಂಥದ್ದು, ಇವ್ರಿಗೆ ಹೆಂಗ್ ಹೊಳಿತಿದ್ದು ಅಂತ ಕೇಳಿದ್ರೆ, ದ್ವಾದಶ ಸ್ತೋತ್ರದಲ್ಲಿ ಇದೇ ರೀತಿ ಒಂದು ಶ್ಲೋಕ ಇದೆ. ಬ್ರಹ್ಮೇಶ ಶಕ್ರ ರವಿಧರ್ಮ ಶಶಾಂಕ ಪೂರ್ವ ಗಿರ್ವಾಣ ಸಂತತಿರಿಯಂ ಯದಪಂಗಲೇಶಂ. ಅದೇ ತಾತ್ಪರ್ಯವನ್ನೇ ನಮ್ಮ rajarajesshvara ತೀರ್ಥರು ಹೇಳಿರುವಂಥದ್ದು. ತಾರತಮ್ಯಕ್ಕೆ ಅನುಗುಣವಾಗಿ ಎಲ್ಲ ದೇವತೆಗಳ ಉಪಾಸನೆ ಕಡ್ಡಾಯ, ಯಾರನ್ನೂ ಬಿಡೋ ಹಾಗಿಲ್ಲ, ಎಲ್ಲರನ್ನೂ ಉಪಾಸನೆ ಮಾಡಬೇಕು. ಭಗವಂತನ ಪರಿವಾರ ಇವರು ಅಂತ ಹೇಳಿ ಉಪಾಸನೆ ಮಾಡಬೇಕು. ಪ್ರತಿದಿನ ಪಂಚ ಮಹಾಯಜ್ಞಗಳಲ್ಲಿ ಒಂದಾಗಿರುವಂತಹ ವೈಶ್ವದೇವ ಈ ಎಲ್ಲ ದೇವತೆಗಳ ಆರಾಧನೆಯನ್ನ ಮಾಡಲಿಕ್ಕೆ ಆಗುವಂಥದ್ದು. ಅದಕ್ಕೆ ಇಷ್ಟೆಲ್ಲಾ ದೇವತೆಗಳೇನಿದ್ದಾರಲ್ಲ, ಇವರು ನಮ್ಮ ಶರೀರದಲ್ಲೂ ಇದ್ದಾರೆ, ಅದಕ್ಕೋಸ್ಕರ ಸ್ಮರಣೆ ಮಾಡಿ ಅಂತ ಹೇಳಿರೋದು. ಅಷ್ಟು ಋಣ ನಮ್ಮ ಮೇಲಿದೆ. ಬ್ರಹ್ಮದೇವರು, ವಾಯುದೇವರು ಮಹತ್ತತ್ವಕ್ಕೆ ವಿಮಾನ ದೇವತೆಗಳು, ಸರಸ್ವತಿ ಭಾರತಿ ಅವ್ಯಕ್ತ ತತ್ವಕ್ಕೆ, ಗರುಡಶೇಷ ರುದ್ರರು ಅಹಂಕಾರ ತತ್ವಕ್ಕೆ, ಇಂದ್ರಕಾಮರು ಮನಸ್ತತ್ವ, ಬೃಹಸ್ಪತಿ ಶಬ್ದ, ಸೂರ್ಯ ಚಕ್ಷಸ್ ಅಂದ್ರೆ ಕಣ್ಣು, ಚಂದ್ರ ಶ್ರೋತ್ರ ಅಂದ್ರೆ ಕಿವಿ, ವರುಣ ಜಿಹ್ವೆ, ಅಗ್ನಿ ವಾಕ್ ಮಾತಾಡುವಂಥದ್ದು, ಸ್ವಯಂಭುಮನು ಉಪಾಸ್ತ, ಗಣೇಶ ಭೂತಾಕಾಶ, ಅಶ್ವಿನಿ ದೇವತೆಗಳು ಘ್ರಾಣ, ಮಿತ್ರ ಪಾಯು, ಪಾಯು ಉಪಸ್ಥ ಮಲಮೂತ್ರ ವಿಸರ್ಜನೆ ಆಗುವಂಥದ್ದು, ಇನ್ನು ಅಶ್ವಿನಿ ದೇವತೆಗಳು ಘ್ರಾಣ ಉಸಿರಾಟ ಮಾಡಲಿಕ್ಕೆ ಅನುಕೂಲ ಆಗುವಂಥದ್ದು. ಇಷ್ಟು ಈ ಎಲ್ಲ ದೇವತೆಗಳನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ಅದಕ್ಕೆ ಅವರು ಒಂದೇ ಒಂದು ಶ್ಲೋಕದಲ್ಲಿ ಹೇಳಿದ್ರು, ಸಸ್ತ್ರೀಕಾಸುರ ಪುಂಗವಾ ಪ್ರತಿದಿನಂ ಕುರುವಂತು ನೋ ಮಂಗಲಂ. ಈ ಎಲ್ಲ ದೇವತೆಗಳು ನಿತ್ಯದಲ್ಲಿ ನಮಗೆ ಮಂಗಲವನ್ನುಂಟು ಮಾಡಲಿ ಅಂತ ಹೇಳಿ ಬಹಳ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿದ್ದಾರೆ.